ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಅದಾಗಲೇ ಈಗ ದಲಿತ ಸಿಎಂ ಕೂಗು ಕರ್ನಾಟಕದಲ್ಲಿ ತುಂಬಾ ಜೋರಾಗಿ ಕೇಳಿಬರ್ತಾ ಇದೆ. ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರು ಮತ್ತೆ ಮತ್ತೆ ದಲಿತ ಮುಖ್ಯಮಂತ್ರಿ ಹೇಳ್ತಾ ಇರುವಂಥದ್ದೇಕೆ? ಕೇವಲ ಲೋಕಸಭಾ ಚುನಾವಣೆ ಒಂದೇ ಅಲ್ಲ, ಲೋಕಸಭಾ ಚುನಾವಣೆಯ ಆಚೆಗಿನ ಲೆಕ್ಕಾಚಾರ ಕೂಡ ಇದರಲ್ಲಿದೆಯಾ? ಅದರಲ್ಲೂ ನಿನ್ನೆ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಮಹದೇವಪ್ಪನವರು ಮಾತನಾಡ್ತಾ, ರಾಜ್ಯದಲ್ಲಿ ದಲಿತರು ಯಾಕೆ ಮುಖ್ಯಮಂತ್ರಿ ಆಗಿಲ್ಲ, ನಮ್ಮ ಓಟು ಬೇಕು, ಆದರೆ ನಮ್ಮ ನಾಯಕತ್ವ ಯಾಕೆ ಬರ್ತಾ ಇಲ್ಲ ಅನ್ನುವಂಥ ಮಾತನ್ನ ಕೂಡ ಕೇಳಿದ್ರು. ಈಗ ಇದೇ ಮಾತು ರಾಜ್ಯ ಕಾಂಗ್ರೆಸ್ ಮನೆಯೊಳಗೆ ದೊಡ್ಡ ತಲ್ಲಣವನ್ನ, ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಹಾಗಾದ್ರೆ ಇದರ ಹಿಂದಿನ ಕ್ಯಾಲ್ಕುಲೇಷನ್ಸ್ ಏನು? ದಲಿತ ಸಿಎಂ ಕೇವಲ ಮಾತಿಗೋಸ್ಕರ ಹೇಳಿದ್ದ, ಅಥವಾ ಲೋಕಸಭೆಗೋಸ್ಕರ ಹೇಳಿದ್ದ, ಅಥವಾ ಲೋಕಸಭಾ ಚುನಾವಣೆಯ ಬಳಿಕವೂ ಕೂಡ ಇದರ ಎಫೆಕ್ಟ್ ಇರಲಿ ಅಂತ ಹೇಳಿದ್ದ? ನೋಡೋಣ ಬನ್ನಿ.
ನಾವು ಒಗ್ಗಟ್ಟಾಗಿ ಓಟ್ ಕೊಟ್ಟು ನಮಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಮಾತನ್ನ ರಿಪೀಟ್ ಮಾಡಿದ್ದಾರೆ.
ನಾವು ಒತ್ತನ್ನು ಚುನಾವಣೆ ಕಳೆದ ಮೇಲೆ ಪ್ರಸ್ತಾಪಗಳು ಮಾಡ್ತೀವಿ.
ಪಾಲಿಟಿಕ್ಸ್ ಅಂದ್ರೆ ಹೆಸರು ಅದಕ್ಕೆ, ಕುತಂತ್ರನೇ ಅದ್ರ ಅದ.
ಅವರ ಹೇಳಿಕೆಗಳನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ.
ದಲಿತ ಸಿಎಂ ಕೂಗು. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ನಲ್ಲಿ ಮತ್ತೆ ದಲಿತ ಸಿಎಂ ಕೂಗು ಎದ್ದಿದೆ. ಇದೇ ರೀತಿಯ ಕೂಗು 2013ರಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗಲೇ ಕೇಳಿ ಬಂದಿತ್ತು. ಈಗ ಬದಲಾದ ರಾಜಕೀಯ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯನವರೇ ಸಿಎಂ ಆಗಿದ್ದಾರೆ. ಆದ್ರೆ ಸದ್ಯ ಮತ್ತೆ ದಲಿತ ಸಿಎಂ ಅನ್ನೋ ಕೂಗು ಭುಗಿಲೆದ್ದಿದೆ.
ಸಿದ್ದರಾಮಯ್ಯನವರು ಯಾಕೆ ಮುಖ್ಯಮಂತ್ರಿ ಆದ್ರು? ಯಡಿಯೂರಪ್ಪ ಯಾಕೆ ಮುಖ್ಯಮಂತ್ರಿ ಆದ್ರು? ದೇವೇಗೌಡರು ಯಾಕೆ ಮುಖ್ಯಮಂತ್ರಿ ಆದ್ರು? ಜನ ಬೆಂಬಲ ಅವ್ರಿಗಿದೆ. ನಾವೆಲ್ಲ ಕಣ್ಣು ಮುಚ್ಕೊಂಡು ಯಾರು ಬೇಕೋ ಓಟ್ ಹಾಕ್ತಿದ್ದೀವಿ. ಓಟು ನಮ್ದಿದೆ, ಲೀಡರ್ಶಿಪ್ ಇನ್ಯಾರ್ದೋ ಇದೆ.
ಅಷ್ಟಕ್ಕೂ ಸಿದ್ದರಾಮಯ್ಯ ಫಾರ್ಮುಲಾನೇ ಅಹಿಂದ, ಅಂದ್ರೆ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಅಂತ. ಇದೇ ಸೂತ್ರ ಬಳಸಿಯೇ ಸಿದ್ದರಾಮಯ್ಯ ಆರಂಭದಿಂದ ಸಿಎಂ ಸ್ಥಾನದವರೆಗೂ ಇಮೇಜ್ ಕ್ರಿಯೇಟ್ ಮಾಡಿಕೊಂಡ್ರು. ಪ್ರತಿ ಚುನಾವಣೆಯ ಪ್ರತಿ ಸಮಾವೇಶದಲ್ಲೂ ಸಿದ್ದರಾಮಯ್ಯ ಅಹಿಂದ ಮಂತ್ರವನ್ನ ಜಪಿಸಿದ್ದಾರೆ. ಒಂದು ಲೆಕ್ಕದಲ್ಲಿ ದಲಿತ ಮತ್ತು ಮುಸ್ಲಿಂ ಸಮುದಾಯದ ಮತಗಳು ಸಿದ್ದರಾಮಯ್ಯ ಬೆನ್ನಿಗಿರಲು ಇದೇ ಮುಖ್ಯ ಕಾರಣವಾಗಿದೆ. ಆದ್ರೆ ಲೋಕಸಭಾ ಚುನಾವಣೆ ವೇಳೆಯೇ ದಲಿತ ಸಿಎಂ ಕೂಗು ಕೇಳಿ ಬಂದಿರೋದೇಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಎದ್ದಿದೆ.
ಕೆಲ ದಿನಗಳ ಹಿಂದಷ್ಟೇ ರಾಜ್ಯದ ದಲಿತ ನಾಯಕರಾದ Dr G Parameshwar, HC Mahadevappa, Muniyappa ಇನ್ನು ಕೆಲವು ನಾಯಕರು ಒಟ್ಟಿಗೆ ಸೇರಿ ಸಭೆ ಮಾಡಿದ್ರು. ಹೆಚ್ಚುವರಿ ಡಿಸಿಎಂ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಿತ್ತು. ದಲಿತರಿಗೂ ಡಿಸಿಎಂ ಸ್ಥಾನ ಕೊಡಿ ಅಂತ ನಾಯಕರು ಕೇಳಿದ್ರು. ಇದಾದ ಬೆನ್ನಲ್ಲೇ ಲೋಕಸಭೆಗೆ ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ಫೈನಲ್ ಮಾಡ್ತಿರುವಾಗಲೇ ದಲಿತ ಸಿಎಂ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ. ಸಿದ್ದರಾಮಯ್ಯರನ್ನ ದಲಿತ ಸಿಎಂ ವಸ್ತ್ರದಿಂದ ಕೆಳಗಿಳಿಸೋದು ಸುಲಭ ಅಂತ ಸದ್ಯ ಕೂಗೆಬ್ಬಿಸಿರೋರಿಗೂ ಗೊತ್ತಿದೆ. ಆದ್ರೆ ದಲಿತ ಸಿಎಂ ವಿಚಾರದ ಮೂಲಕ ಸಿದ್ದರಾಮಯ್ಯ ಸಿಎಂ ಕುರ್ಚಿ ಗಟ್ಟಿಯಾಗುತ್ತಲೇ ಅಹಿಂದದ ಧ್ರುವೀಕರಣವೂ ಆಗತ್ತೆ. ಆದ್ರೆ ವಿಷಯ ಇದಲ್ಲ. ಲೋಕಸಭಾ ಚುನಾವಣೆಯಲ್ಲಿ ದಲಿತರಿಗೆಂದೇ ಕೆಲವು ಕ್ಷೇತ್ರಗಳನ್ನ ಮೀಸಲಿಡಲಾಗಿದೆ. ಆ ಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಯಾರಾಗಬೇಕೆಂಬುದನ್ನ ನಾವೇ ನಿರ್ಧರಿಸ್ತೇವೆ ಅಂತ ದಲಿತ ನಾಯಕರು ಬೇಡಿಕೆ ಇಟ್ಟಿದ್ದಾರೆ ಎನ್ನಲಾಗಿದೆ. ಇದೇ ಕಾರಣಕ್ಕೂ ದಲಿತ ಸಿಎಂ ವಿಚಾರವನ್ನ ಮುನ್ನೆಲೆಗೆ ತಂದಿರುವ ಸಾಧ್ಯತೆಗಳನ್ನ ಅಲ್ಲಗಳೆಯುವಂತಿಲ್ಲ. ಸಾಮಾನ್ಯವಾಗಿ ಸಿಎಂ ಸಿದ್ದರಾಮಯ್ಯ ಇಂತಹ ವಿಚಾರಗಳಿಗೆ ಪ್ರತಿಕ್ರಿಯಿಸೋದಿಲ್ಲ. ಒಂದೊಂದು ಮಾತನ್ನ ಅಳೆದು ತೂಗಿ ಮಾತನಾಡ್ತಾರೆ. ಆದ್ರೆ ದಲಿತ ಸಿಎಂ ಕೂಗಿನ ಬಗ್ಗೆ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ನೀಡಿದ್ದು ಕೆಲವರು ಅಂಬೇಡ್ಕರ್ ಅವರ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ದಾರೆ.
ಎಲ್ಲ ಪಕ್ಷದ ಬರ್ತಾ ಇದ್ದಾರೆ.
ರಾಜಾನ ಹೇಳಿದ್ದಾರೆ ಸರ್.
ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ ಮಾತನ್ನ ರಿಪೀಟ್ ಮಾಡಿದ್ದಾರೆ ಅಷ್ಟೇ.
ಎಲ್ಸಿ टूट के जाता मारे प्रेस
ಸಿಎಂ ಸಿದ್ದರಾಮಯ್ಯ ರೀತಿಯೇ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯೆ ನೀಡಿದ್ದು ಅತ್ತ ಮಹದೇವಪ್ಪ ಹೇಳಿಕೆ ಸರಿ ಎನ್ನುತ್ತಲೇ ರಾಜ್ಯದಲ್ಲಿ ಸಿಎಂ ಹುದ್ದೆ ಖಾಲಿ ಇಲ್ಲ ಅನ್ನೋ ಸಂದೇಶವನ್ನ ಸಾರಿದ್ದಾರೆ.
ನಾವು ಒತ್ತನ್ನು ಚುನಾವಣೆ ಕಳೆದ ಮೇಲೆ ಅದ್ರ ಬಗ್ಗೆ ಪ್ರಸ್ತಾಪಗಳು ಮಾಡ್ತೀವಿ. ಬೇಡಿಕೆ ಮೊದಲಿಂದಲೂ ಇದೆ. ಬೇಡಿಕೆ ಇದ್ರ ತಾನೇ ಯಾರಾದರೂ ಮುಂದೆ ಒಂದು ಸಂದರ್ಭ ಬಂದಾಗ ಪರಿಗಣನೆ ಮಾಡೋದು. ಬೇಡಿಕೆನೇ ಇಲ್ದಿರ ಯಾರು ಕೇಳಿದ್ರೆ ಕೊಡೋದು ಕಷ್ಟ, ಕೇಳ್ದಿದ್ರೆ ಯಾರು ಕೊಡ್ತಾರೆ? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿರಬೇಕು ಅಂತಕ್ಕಂಥದ್ದು ಬಹುಜನರ ಬೇಡಿಕೆ, ಗೊತ್ತಾಯ್ತಾ? ಒಂದು ಪಕ್ಷ ಹೈಕಮಾಂಡ್ನಲ್ಲಿ ಏನಾದರೂ ಅವ್ರ ಚಿಂತನೆ ಬೇರೆ ಇದ್ದರೆ ಆ ಚಿಂತನೆ ಸಂದರ್ಭದಲ್ಲಿ ಈ ಒಂದು ಬೇಡಿಕೆಯನ್ನು ಪರಿಗಣನೆ ಮಾಡಿ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಅನಿಸಿಕೆ.
ದಲಿತ ಸಿಎಂ ಅವಕಾಶಗಳು ಬಂದಾಗೆಲ್ಲ ಒಂದು ಕುತಂತ್ರ ರಾಜಕೀಯ ಕುತಂತ್ರ ನಡೀತಾ ಇದೆ. ಸೊ
ಪಾಲಿಟಿಕ್ಸ್ ಅಂದ್ರೆ ಹೆಸರು ಅದಕ್ಕೆ, ಕುತಂತ್ರನೇ ಅದ್ರ ಮೀನಿಂಗ್ ಏನ ಅದೇ. ಪಾಲಿಟಿಕ್ಸ್ ಮಾಡ್ತಿಲ್ಲ ಅಂತಾರೆ, ಬರೀ ಏನು ಪಾಲಿಟಿಕ್ಸ್ ಮಾಡ್ತೀವಿ ಅನ್ನೋಲ್ಲ ಎಲ್ಲ ಕಡೆ. ಪಾಲಿಟಿಕ್ಸ್ ಮೀನಿಂಗೇನೆ ಅದು.
ಸರ್, ಅದು ನಡುವೆ ಭಾಳ ದಿನ ಗ್ಯಾಪ್ ಆಗಿತ್ತು. ಯಾವಾಗ ಡಿ.ಕೆ. ಶಿವಕುಮಾರ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಇಡೀ ತನಿಖೆ ರದ್ದಾಗತ್ತಲ್ಲ, ಆನಂತರ ದಿಢೀರಾಗಿ
ಇಲ್ಲ, ಅದಕ್ಕೂ ಇದಕ್ಕೆ ಏನು ಸಂಬಂಧ ರೀ? ಈಗ ನಾ ಖರ್ಗೆ ಅವ್ರು 20 ವರ್ಷದಿಂದ ನಾ CM, DCM, Dalit CM ಆಗ್ಬೇಕೈತೆ, ಅದಕ್ಕೂ ಆ ಕೇಸ್ಗೆ ಏನು ಸಂಬಂಧ? ಅವರು ಅವಕಾಶ ಇದ್ರೆ ಅವರು ಆಗ್ತಾರ.
ಒಬ್ಬ ರಾಜ್ಯದ ಮಂತ್ರಿಮಂಡಲದಲ್ಲಿ ಹಿರಿಯ ಸಚಿವರಿದ್ದಾರೆ ಮತ್ತು ಸುಮಾರು ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ಇರ್ತಕ್ಕಂಥವ್ರು, ಅದರಲ್ಲೂ ಸಹ ದುರ್ಬಲ ವರ್ಗದವರು, ಅದರಲ್ಲೂ ಸಹ ದಲಿತರ ಪರ ಸಕ್ರಿಯವಾಗಿ ಒಂದು ರೀತಿ ಆ್ಯಕ್ಟಿವಿಸ್ಟ್ ಆಗಿದ್ದಂಥವರು. ಅವರ ಹೇಳಿಕೆಗಳನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ.
ಕಾಂಗ್ರೆಸ್ ನಾಯಕರ ಪ್ಲಾನ್ ಏನು ಅಂತ ಮಾಜಿ ಸಚಿವ ಈಶ್ವರಪ್ಪ ತಮ್ಮ ಅಭಿಪ್ರಾಯವನ್ನ ತಮ್ಮದೇ ಸ್ಟೈಲ್ನಲ್ಲಿ ಹೇಳಿದ್ದಾರೆ. 2 ದಿನದಿಂದ ಡಿಕೆ ಶಿವಕುಮಾರ್ ಬೆಂಬಲಿಗರು ಶುರು ಮಾಡಿದ್ದಾರೆ. ಡಿಕೆ ಸಿಎಂ ಆಗೇ ಬಿಟ್ರೇನು ಅಂತ ಇವರು ಕೂಗೆಬ್ಬಿಸಿದ್ದಾರೆ ಅಂತ ಬಾಣ ಬಿಟ್ಟಿದ್ದಾರೆ.
ನಾನು HC ಮಹದೇವಪ್ಪನವ್ರು ಯಾಕೆ ಆ ಮಾತು ಹೇಳಿದ್ರು ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತ ಅಂದ್ರೆ, ಇದಕ್ಕಿದ್ದಾಗೆ ನಿನ್ನೆ ಮೊನ್ನೆಯಿಂದ DK Shivakumar ಮುಂದಿನ ಮುಖ್ಯಮಂತ್ರಿ ಶುರು ಆಗುತ್ತೆ, ಸಿದ್ದರಾಮಯ್ಯ ಭಯ ಶುರು ಆಯ್ತು, ನನ್ಗೆ ಕಿತ್ತಾಕ್ಬಿಡ್ತಾರೋ ಅಂತೇಳಿ ದಲಿತ ಮುಖ್ಯಮಂತ್ರಿ ಅಂತಂದ್ರು. ಆಯ್ತು, DK Shivakumar ತಪ್ಪಿಸ್ಬೇಕು, ದಲಿತ ಕಾರಣ ಬಿಟ್ರು HC Mahadevappa. ಈ ದ್ರೋಹವನ್ನ ದಲಿತರಿಗೆ ಹಿಂದುಳಿದವರಿಗೆ ಮಾಡಿದ್ರಂತ ದ್ರೋಹ ಗಮನಿಸಿ ಸ್ವಲ್ಪ ಇಡೀ ದೇಶದಲ್ಲಿ ದಲಿತರು ಹಿಂದುಳಿದವರು ಜಾಗೃತಿ ಆಗಿದ್ದಾರೆ.
ಸದ್ಯ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬಂದಿದ್ದು, ಇದು ಮತ್ತೆ ಕಾಲಕಾಲಕ್ಕೆ ಸಮಯೋಚಿತವಾಗಿ ಸ್ಫೋಟಗೊಳ್ಳುವ ಸಾಧ್ಯತೆ ಇದೆ ಅಂತ ರಾಜಕೀಯ ಪಡಸಾಲೆಯಲ್ಲಿ ಮಾತುಗಳು ಕೇಳಿ ಬರ್ತಿವೆ. Bureau report, TV9.